ಬೇಕೇ ಬೇಕು, ಜನಗಳಿಗೆ ಮೋಸ ಮಾಡಬೇಕು, ಬೇಕೇ ಬೇಕು, ಜನಗಳಿಗೆ ಮೋಸ ಮಾಡುತ್ತಿರುವ ಕಲ್ಲು ಶೋರೂಮ್ ಮಾಲೀಕರಿಗೆ, ಜನಗಳಿಗೆ ಮೋಸ ಮಾಡುತ್ತಿರುವ ಕಲ್ಲು ಶೋರೂಮಿನ ಮಾಲೀಕರಿಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ಎಲ್ಲವರೆಗೂ ಹೋರಾಟ. ಎಲ್ಲಿವರೆಗೂ ಹೋರಾಟ? ಎಲ್ಲವರೆಗೂ ಹೋರಾಟ. ಯಾತಕ್ಕಾಗಿ ಹೋರಾಟ? ನ್ಯಾಯಕ್ಕಾಗಿ ಹೋರಾಟ. ನಾರಾಯಣ ಗೌಡ್ರಿಗೆ ಮಾಡುತ್ತಿರುವ ಕಲ್ಲು ಮಾರಾಟಗಾರ ಶೋರೂಮ್ಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಕರ್ನಾಟಕ ರಕ್ಷಣಾ ವೇದಿಕೆಯ ಹುನಗುಂದ ತಾಲೂಕು ಅಧ್ಯಕ್ಷರಾದಂತಹ ರೋಹಿತ್ ಬಾರ್ಕೇರ್ ಅವರೇ, ಹಾಗೆ ಇಳಕಲ್ ನಗರ ಘಟಕದ ಅಧ್ಯಕ್ಷರಾದಂತಹ ಅಶೋಕ್ ಪೂಜಾರಿ ಅವರೇ, ಹಾಗೂ ಈ ತಾಲೂಕಿನ ಪ್ರಧಾನ ಕಾರ್ಯದರ್ಶಿಗಳಾದಂತಹ ಸಲೀಂ ಜರ್ದಾರಿ ಅವರೇ, ಸಂಗಮ್ಕರ್ ಅವರೇ, ಹಾಗೂ ನನ್ನ ಕರ್ನಾಟಕ ರಕ್ಷಣಾ ವೇದಿಕೆಯ ಮಹಿಳಾ ಕಾರ್ಯಕರ್ತರೇ ಹಾಗೂ ಎಲ್ಲ ಪದಾಧಿಕಾರಿಗಳೇ, ಇವತ್ತು ಈ ಹೋರಾಟ ಕೇವಲ ರಕ್ಷಣಾ ವೇದಿಕೆಗೆ ಮಾತ್ರ ಸೀಮಿತವಾದಂಥ ಹೋರಾಟ ಅಲ್ಲ. ಯಾಕಂದರೆ ಇವತ್ತು ಈ ಹೋರಾಟ ಪ್ರತಿಯೊಬ್ಬ ಜನಸಾಮಾನ್ಯರಿಗೂ ಮುಟ್ಟಬೇಕಾದಂಥ ಹೋರಾಟ, ಪ್ರತಿಯೊಬ್ಬರು ಹೋರಾಟ ಮಾಡಲೇಬೇಕಾದಂಥ ಹೋರಾಟ ಇದು. ಇವತ್ತು ಎಲ್ಲ ಕಡೆ ನಾವು ನೋಡ್ಬೋದು, ಭ್ರಷ್ಟಾಚಾರ ಭ್ರಷ್ಟಾಚಾರ ಅಂತೂ ಇಡೀ ಕ ರಾಜ್ಯದಲ್ಲೇ ತುಂಬಿ ತುಳ್ಕಾಗೋತಿದೆ. ಅದಕ್ಕಂತೂ ಎರಡನೇ ಮಾತಿಲ್ಲ. ನಾವೇನು ಕಮ್ಮಿ ಅಂತಂದು ಕಲ್ಲಿನ ಶೋರೂಮಿನ ಮಾಲೀಕರು ಮತ್ತು ಒಂದಿಷ್ಟು ಫ್ಯಾಕ್ಟ್ರಿ ಮಾಲೀಕರು, ನಾವು ರಾಜಕಾರಣಿಗಳಿಂದ ಏನು ಕಮ್ಮಿ ಇಲ್ಲ, ನಾವು ಮೋಸ ಮಾಡಿದ್ರಾಗ ಎತ್ತಿದ ಕೈ ಅಂತಂದು ಅವರು ಕೂಡ ಮೋಸ ಮಾಡ್ತಾ ಇದ್ದಾರೆ. ಅದರಲ್ಲಿ ಮುಖ್ಯವಾಗಿ ಶೋರೂಮ್ಗಳು, ಕಲ್ಲು ಮಾರಾಟ ಮತ್ತು ಪ್ರದರ್ಶನ ಶೋರೂಮ್ಗಳು, ಅಂದರೆ ಶೋ ಕಲ್ಲು ಏನು ಕೊಡ್ತಾರೋ ಆ ಶೋರೂಮಿನ ಮಾಲೀಕರು ಒಂದಿಷ್ಟು ಸೂತ್ರದ ಸೂತ್ರದ ಪ್ರಕಾರ ಜನಗಳಿಗೆ ಮೋಸ ಮಾಡ್ತಾ ಇರುವಂಥದ್ದು ಇತ್ತೀಚೆಗೆ ಜಾಸ್ತಿ ಆಗಿದೆ. ಅದು ಇತ್ತೀಚೆಗೆ ನಮ್ಗೆ ಕಂಡು ಕೂಡ ಬಂದಿದೆ. ನೀವು ನೋಡ್ಬೋದು, ನಿಮ್ಗೆ ತಮ್ಮ ಹತ್ರ ನಾವೆಲ್ಲ ಒಂದು ಮನವಿ ಕೊಡ್ತೀವಿ. ಆ ಮನವಿಯ ಪ್ರತಿಯನ್ನು ನೋಡ್ರಿ ನೀವು. ಆ ಪ್ರತಿ ಒಳಗೆ ಎಲ್ಲದೂ ಕೂಡ ಕೂಲಂಕುಷವಾಗಿ ಬರ್ದಿದ್ದೈತೆ.
ಜನಗಳಿಗೆ ಯಾವ ರೀತಿ ಮೋಸ ಮಾಡ್ತಾ ಇದ್ದಾರೆ ಅಂದ್ರೆ, ಮೂರು ಫೂಟು ಮತ್ತು ಹತ್ತು ಫೂಟಿನ ಒಂದು ಕಲ್ಲು ತಗೊಂಡ್ರೆ ಇಂಟು ಹಾಕಿ ಹೊಡೆದ್ರಪ್ಪ ಮೂವತ್ತು ಫೀಟು. ಅದನ್ನ ಅವರು ತಮ್ಮ ಸೂತ್ರದ ಪ್ರಕಾರ ಒನ್ ಡಬಲ್ ಫೋರ್ ಅಂತಂದು ಹೊಡೆದ್ರಪ್ಪ ಅಂದ್ರೆ ಒಂದು ನಾಲ್ಕು ನಾಲ್ಕು ಅಂತ ಹೊಡೆದ್ರೆ ಅದು ಸಮಥಿಂಗ್ ಎಷ್ಟೋ ಬರ್ತೈತೆ, ಏಳು ಎಷ್ಟೋ ಒಂದು ಮೂವತ್ತಾರು ಮೂವತ್ತೆಂಟು ಸ್ಕ್ವೇರ್ ಫೀಟ್ ತನಕ ಬರ್ತೈತೆ. ಆದ್ರೆ ಇವ್ರು ಏನು ಮಾಡಾಕತ್ತಾರ, ಒಂದು ಒಂದು ನಾಲ್ಕು ಅಂತ ಸೂತ್ರ ಹಿಡ್ಕೊಂಡು ಸೂತ್ರ ಹೊಡ್ಯಾಕತ್ತಾರ. ಅಂದ್ರೆ ಜನಗಳಿಗೆ ಮೋಸ ಮಾಡುವಂಥ ಸೂತ್ರ ಒಂದು ಒಂದು ನಾಲ್ಕು. ಅದು ಹೊಡೆದ್ರಪ್ಪ ಅಂತಂದ್ರೆ ಈಗ ಏನು ಮೂವತ್ತು ಫೂಟಿಂದ ಏನು ಸ್ಕ್ವೇರ್ ಫೀಟ್ ಬರ್ತದೆ ಅದಕ್ಕಿಂತ ಹೆಚ್ಚಿಂದ ಆರು ಏಳು ಏಳು ಸ್ಕ್ವೇರ್ ಫೀಟ್ ಹೆಚ್ಚು ಬರ್ತಾ ಇದೆ. ಅಂದ್ರೆ ಜನರಿಗೆ ಒಂದು ಸ್ಕ್ವೇರ್ ಫೀಟಿಗೆ ಅರವತ್ತು ರೂಪಾಯಿ ಲೆಕ್ಕ ಹಿಡಿದ್ರಪ್ಪ ಅಂದ್ರೆ ಒಂದು ಸಾವಿರ ಸ್ಕ್ವೇರ್ ಫೀಟ್ ಅವ ತೊಗೊಂಡ್ರಪ್ಪ ಅಂದ್ರೆ ಎಷ್ಟು ಮೋಸ ಆಗ್ತೈತೆ. ನಾಲ್ಕು ಸಾವಿರದ ಏಳ್ನೂರು ಅಥವಾ ನಾಲ್ಕು ಸಾವಿರದ ಎಂಟುನೂರು ಕಲ್ಲಿನ ಮೇಲೆ. ಇವಾಗ ಎಂಬತ್ತು ರೂಪಾಯಿ ಸ್ಕ್ವೇರ್ ಫೀಟಿನ ಕಲ್ಲು ತೊಗೊಂಡ್ರಪ್ಪ ಅಂತಂದ್ರೆ ಅದಕ್ಕೆ ಎಷ್ಟು ಆಗ್ತೈತೆ. ಜನಗಳಿಗೆ ಎಷ್ಟು ಮಟ್ಟಿಗೆ ಮೋಸ ಮಾಡ್ತಾ ಇದ್ದಾರೆ ಅಂತಂದ್ರೆ ಪಾಪ ಜನರಿಗೆ ಗೊತ್ತಿಲ್ಲ ಈ ಸೂತ್ರದ ಬಗ್ಗೆ, ಜನರು ಎಲ್ಲರೂ ತಿಳ್ಕೋಬೇಕು. ಅದು ಆ ಕಾರಣಕ್ಕೆ ನೀವು ಎಲ್ಲ ನನ್ನ ಪತ್ರಿಕಾ ಮತ್ತು ಮಾಧ್ಯಮ ಮಿತ್ರರು ಇದನ್ನು ಕೂಲಂಕುಷವಾಗಿ ತಾವು ಪ್ರಕಟಣೆ ಮಾಡಬೇಕು. ಜನಗಳಿಗೆ ಮೋಸ ಮಾಡೋದನ್ನು ತಡೆಗಟ್ಟಬೇಕು. ಯಾಕಂತಂದ್ರೆ ಇವತ್ತು ಬೆಳೆಯವನು ಬೆಳಿತಾನೆ ಇದ್ದಾನೆ, ಅದರಲ್ಲೂ ಕರ್ನಾಟಕದ ಕನ್ನಡ ಜನತೆಗಳಿಗಂತೂ ಮೋಸ ಮಾಡಕ್ಕೆ ಎತ್ತಿದ ಕೈ ಆಗ್ಬಿಟ್ರೆ. ಎಸ್ಪೆಷಲಿ ನೋಡಿದ್ರಪ್ಪ ಅಂತಂದ್ರೆ ಇವತ್ತು ನಾವು ಒಂದೇ ರಾಜ್ಯದ ಬಗ್ಗೆ ನಾನು ಒಂದೇ ರಾಜ್ಯದವ್ರ ಬಗ್ಗೆ ನಾನು ಬ್ಲೈಂಡ್ ಮಾಡ್ತಾ ಇಲ್ಲ. ಇವತ್ತು ರಾಜಸ್ಥಾನಿಗಳಾಗಿರ್ಬೋದು, ಗುಜರಾತಿಗಳಾಗಿರ್ಬೋದು, ಒಡಿಶಾ, ಮಧ್ಯಪ್ರದೇಶ, ಆಮೇಲೆ ಉತ್ತರ ಪ್ರದೇಶ, ಮಹಾರಾಷ್ಟ್ರ, ಕೇರಳ, ಆಮೇಲೆ ಆಂಧ್ರ, ತೆಲಂಗಾಣ ಅಷ್ಟರೂ ಕೂಡ ಕರ್ನಾಟಕದ ಮೇಲೆ, ಕನ್ನಡ ಜನಗಳ ಮೇಲೆ ದೌರ್ಜನ್ಯ ಮಾಡ್ತಾ ಇದ್ದಾರೆ. ಇಲ್ಲಿ ಕರ್ನಾಟಕಕ್ಕೆ ಬರೋದು ತಮ್ಮ ವ್ಯವಹಾರಿಕವಾಗಿ ಏನು ಮಾಡೋದು ಅದು ಮಾಡೋದು ಬಿಟ್ಟು ಜನಗಳಿಗೆ ಮೋಸ ಮಾಡೋದು ಅಂತ ವಿಚಾರ ಜಾಸ್ತಿ ನಡೆದೈತೆ. ಅದರಲ್ಲೂ ನೋಡಿದ್ರಪ್ಪ ಅಂದ್ರೆ ನಮ್ಮ ಗುಜರಾತಿಗಳು, ರಾಜಸ್ಥಾನಿಗಳು ಮೊದಲೇ ಮಾತು ನಾವೇನು ಕಮ್ಮಿ ಅಂತಂದು ತಾವು ಜನಗಳಿಗೆ ಮೋಸ ಮಾಡಿದ್ದೇ ಮಾಡಿದ್ದು ಮಾಡಿದ್ದೇ ಮಾಡಿದ್ದು ಬಳ್ಕೊಂಡಿದ್ದೇ ಬಳ್ಕೊಂಡಿದ್ದು ಹಣ. ಏನ ಜ ಕನ್ನಡಿಗರೇ ಅಂದ್ರೆ ಏನೋ ಇವ್ರಿಗೇನು ಸೊಡ್ಲು ಸಿಕ್ಕಾರ? ಆ ಅದಕ್ಕೆ ನಾನು ನಾನು ನಮ್ಮ ನನ್ನೆಲ್ಲ ಕನ್ನಡಿಗರಿಗೆ ನಾನು ಹೇಳ್ತಾ ಇದ್ದೀನಿ, ನೀವು ಯಾರೂ ಕೂಡ ಆ ರಾಜಸ್ಥಾನಿಗಳ ಹತ್ರ ಇವ್ರ ಹತ್ರ ಯಾರ ಹತ್ರ ಕಲ್ತು ಹೋಗ್ಬೇಡಿ. ಯಾಕಂದ್ರೆ ಅವ್ರಿಗೆ ಗೊತ್ತಾಗಬೇಕು ಇವತ್ತು ಎಷ್ಟು ಮಟ್ಟಿಗೆ ಮೋಸ ಮಾಡ್ತಿದ್ದಾರೆ ಅಂದ್ರೆ ನೀವು ತಿಳ್ಕೊಬೇಕು. ಏಕಂದ್ರೆ ಇವತ್ತು ಹಿಂದಕ್ಕೆ ಮಾಡಿದ್ರು ಉಳುವವನೇ ಒಡೆಯ ಅಂತಂದು ಆ ಲೆಕ್ಕಕ್ಕೆ ಆಗ್ಬೇಕು. ಇವತ್ತು ಕನ್ನಡಿಗನೇ ಸಾರ್ವಭೌಮ, ಕನ್ನಡಿಗನೇ ಬೆಳಿಬೇಕು ಅಂದಾಗ ಮಾತ್ರ ಹೊರ ರಾಜ್ಯದಿಂದ ಅಂತ ಬಂದಂತ ನಾಯಿಗಳಿಗೆ ಬುದ್ಧಿ ಆಗ್ತ ಬುದ್ಧಿ ಕಲಿತಾರೆ. ಇಲ್ಲ ಇದ್ದಿದ್ರೆ ಇವತ್ತು ಅವರು ಮೋಸ ಮಾಡ್ತಾನೆ ಹೋಗ್ತಿರ್ತಾರೆ, ನಾವು ಮೋಸ ಹೋಗ್ತಾನೆ ಇರ್ತಿರ್ತೀವಿ. ಅದಕ್ಕೆ ನಾನು ಹೊರ ರಾಜ್ಯದಿಂದ ಬಂದಂತಹ ಒಂದಿಷ್ಟು ವ್ಯಾಪಾರಸ್ಥರುಗಳಿಗೆ ನಾವು ಒಂದು ಎಚ್ಚರಿಕೆ ಕೊಡಕ್ಕೆ ಬರ್ತಾ ಇದ್ ಎಚ್ಚರಿಕೆ ಕೊಡ್ತೀನಿ. ನೀವು ನಮ್ಮ ರಾಜ್ಯಕ್ಕೆ ಬಂದಿದ್ದು ಅತಿಥಿಗಳೇ, ಅತಿಥಿಯಾಗೇ ಇರಬೇಕು. ನೀವೇನಾದ್ರೂ ಅತಿಥಿ ಸ್ಥಾನ ಬಿಟ್ಟು ನೀವು ಮಾಲೀಕ ಸ್ಥಾನ ಏನಾದ್ರು ತೊಗೊಂಡ್ರೆ ನಿಮ್ಮ ತಿಥಿ ಮಾಡೋಕ್ಕೂ ನಾವು ಏಸಂಗಿಲ್ಲ. ಅದಕ್ಕೆ ನಿಮಗೆ ನಾ ಹೇಳ್ತಾ ಇದ್ದೀನಿ. ಆಮೇಲೆ ಇನ್ನೊಂದು ಮುಖ್ಯವಾದ ವಿಷಯನ ಹೇಳ್ಬೇಕು.
ಕೆಲವೊಂದಿಷ್ಟು ನಾನು ನಗರಸಭೆಗೆ ಒಂದು ಪ್ರಶ್ನೆ ಮಾಡೋಕ್ಕೂ ಕೇಳ್ತಾ ಇದ್ದೀನಿ. ಕೆಲವೊಂದಿಷ್ಟು ಮಳಿಗೆಗಳಿಗೆ, ಕೆಲವೊಂದಿಷ್ಟು ಫ್ಯಾಕ್ಟ್ರಿಗಳಿಗೆ ಯಾರೂ ಕೂಡ ಯಾವ ರೀತಿ ಪರ್ಮಿಷನ್ ಕೊಟ್ಟಿದ್ದಾರೆ, ಯಾವ ರೀತಿ ಪರವಾನಗಿ ಕೊಟ್ಟಿದ್ದಾರೆ ಅನ್ನೋದು ನಾನು ಕೇಳಬೇಕಾಗಿದೆ. ಕೆಲವೊಂದಿಷ್ಟು ಶೋರೂಮ್ಗಳಿಗೆ ನಗರಸಭೆಯಿಂದ ಜಾಸ್ತಿ ಪರವಾನಗಿ ಇಲ್ಲ, ಕಲ್ಲಿನ ಫ್ಯಾಕ್ಟ್ರಿಗಳಿಗೆ ಪರವಾನಗಿ ಇಲ್ಲ. ಆದರೂ ಕೂಡ ಇದು ಒಂದು ರೀತಿ ಇಂಡಸ್ಟ್ರಿಯಲ್ ಏರಿಯಾ ಅಂತಂದು ಎಲ್ಲಿ ಬೇಕಾದಲ್ಲಿ ಶೋರೂಮ್ ಹಾಕೊಂಡು ತಾವು ಮೆರೆದಾಡಕೋತಾರೆ. ಆ ಪರವಾನಗಿಯನ್ನು ಕೂಡ ನಾನು ನಗರಸಭೆ ಆಯುಕ್ತರಲ್ಲಿ ನಾನು ಕೇಳ್ತಾ ಇದ್ದೀನಿ. ಅದ್ರ ಕೂಲಂಕುಷವಾಗಿ ಅದನ್ನು ಕೂಡ ಪರಿಶೀಲನೆ ಮಾಡಬೇಕು. ಅಂತ ಪರವಾನಗಿ ಇರ್ಲಾರ್ದಂಥ ಶೋರೂಮ್ಗಳ ಮೇಲೆ ಎಲ್ಲರಿಗಿಂತ ಹೆಚ್ಚಿಗೆ ನಾನು ಮಾಧ್ಯಮ ಮುಖಾಂತರ ನಾನು ಜನಗಳಿಗೆ ವಿನಂತಿ ಮಾಡ್ಕೊಳ್ಳೋದೇನೆಂದ್ರೆ, ಈ ಸೂತ್ರದ ಆಧಾರ ಇದ್ರ ಇದ್ದಲ್ಲಿ ಮಾತ್ರ ನೀವು ಕಲ್ಲನ್ನು ತೆಗೆದುಕೊಳ್ಳ್ರಿ, ಇಲ್ಲ ಅಂದ್ರೆ ನೀವು ಮೋಸ ಹೋಗೋದು ಮಾತ್ರ ಕಠಿಣ. ಈಗ ಇದೇ ಅಂತೂ ಫಿಕ್ಸ್. ಇಷ್ಟು ಹೇಳಿ ನನ್ನ ಮಾತನ್ನ ಮುಗಿಸ್ತಾ ನನ್ನ ಮುಂದಿನ ಮಾತನ್ನ ನನ್ನ ರೋಹಿತ್ ಬಾರ್ಕೇರ್ ಅವರಿಗೆ ಮಾತಾಡೋಕ್ಕೆ ಅವಕಾಶ ಕೊಡ್ತಾ ಇದ್ದೀನಿ.
ಆಗಲೇ ನಾವು ಈ ಮನವಿಯನ್ನು ನಿಮಗೆ ಸಲ್ಲಿಸಿದ್ವಿ. ಈ ಮನವಿ ಮುಖಾಂತರ ತಾವು ಕೂಡ ಜಿಲ್ಲಾಧಿಕಾರಿಗಳಿಗೆ ಕಳಿಸಿದ್ವಿ. ಅಲ್ಲಿಂದ ಹೊಳ್ಳಿ ಅವರು ಏನು ನಿಮಗೆ ಉತ್ತರ ಕೊಟ್ಟಿದ್ದಾರೆ ಹಿಂಬರ ಅನ್ನೋದು ಕೂಡ ಇನ್ನೂ ನಿಮಗೂ ಗೊತ್ತಿಲ್ಲ. ನಾವು ಏನು ಇಲ್ಲಿ ಬೇಡಿಕೆ ಇಟ್ಟಿದ್ವಿ, ಆ ಬೇಡಿಕೆ ಬಗ್ಗೆ ಇನ್ನೂ ಕೂಡ ನಮಗೂ ಕೂಡ ನೀವು ತಿಳಿಸಿಲ್ಲ. ಉದ್ದೇಶ ಇಷ್ಟೇ ಸರ್, ನಮ್ಮ ಇಳಕಲ್ ನಗರ ಇವತ್ತು ರಾಜ್ಯದಲ್ಲಿ ದೇಶದಲ್ಲಿ ಸೀರೆಗೆ ಹೇಗೆ ಹೆಸರಾಗಿದೆಯೋ ಅದೇ ರೀತಿ ಕೂಡ ಕಲ್ಲಿಗೂ ಕೂಡ ಅಷ್ಟೇ ಹೆಸರಾಗಿದೆ. ಹೀಗಾಗಿ ರಾಜ್ಯದಿಂದ ಹೊರ ರಾಜ್ಯದಿಂದ ಜನರು ಇಲ್ಲಿ ಕಲ್ಲುಗಳನ್ನು ತಮ್ಮ ಒಂದು ಮನೆ ಕಟ್ಟೋದಕ್ಕೆ ಉಪಯೋಗಿಸ್ಲಿಕ್ಕೆ ಕಲ್ಲುಗಳನ್ನ ತಗೊಳ್ಳಿಕ್ಕೆ ಇಲ್ಲಿಗೆ ಬರ್ತಾರೆ. ಬಟ್ ಇವತ್ತು ಆ ಒಂದು ಕಲ್ಲುಗಳ ಮಾರಾಟಗಳಲ್ಲಿ ಎಂಥ ಮೋಸ ಆಗ್ತಿದೆ ಗ್ರಾಹಕರಿಗೆ ಅಂತ ಹೇಳಿದ್ರೆ, ಮೊದಲೇದಾಗಿ ಎಲ್ಲೋ ಬೆಂಗಳೂರಲ್ಲಿ ನಡೀತಕ್ಕಂಥ ಒಂದ್ ಒಂದ್ ಕೋಡಿನ ಸೂತ್ರ, ಆ ಸೂತ್ರವನ್ನು ಇವತ್ತು ಇಳಕಲ್ ನಗರದಲ್ಲಿ ಬಳಸಿ ಗ್ರಾಹಕರಿಗೆ ಮೋಸ ಮಾಡ್ತಿದ್ದಾರೆ. ಇದರಲ್ಲಿ ಏನಂತ ಹೇಳಿದ್ರೆ, ಒಂದು ಫೂಟ್ನ ಕಲ್ಲಿನ ಅಳತೆಯನ್ನು, ಚದರಡಿ ಕಲ್ಲಿನ ಅಳತೆಯನ್ನು ಮಾಡಬೇಕು ಅಂತ ಹೇಳಿದ್ರೆ ಹನ್ನೆರಡು ಇಂಚ್ ಅಗಲ, ಹನ್ನೆರಡು ಇಂಚ್ ಉದ್ದ, ಅಂದ್ರೆ ಒಂದೂರ ನಲವತ್ನಾಲ್ಕು ಬೈ ಒಂದೂರ ನಲವತ್ನಾಲ್ಕು ಡಿವೈಡೆಡ್ ಮಾಡಿದಾಗ ಒಂದು ಚದರಡಿ ಬರುತ್ತೆ. ಇವತ್ತು ಅವ್ರು ಅದನ್ನ ಏನು ಮಾಡ್ತಿದ್ದಾರೆ, ಒಂದ್ ಒಂದು ಸೂತ್ರವನ್ನ ಕೋ ಬಳಸಿ ನೂರ ಹದಿನಾಲ್ಕು ಕೋಡನ್ನು ಬಳಸಿ ಏಳು ಫುಟ್ ಹೆಚ್ಚಿಗೆ ಬರೋದ್ರಿಂದ ಗ್ರಾಹಕರಲ್ಲಿ ಏಳು ಫುಟ್ಟಿನ ಕಲ್ಲಿನ ಕಲ್ಲ ಇರೋದಷ್ಟೇ ಇರುತ್ತೆ. ಬಟ್ ಅವ್ರು ಅಳತೆ ಮಾಡಿ ತೋರಿಸುವಾಗ ಏಳು ಫುಟ್ ಕಲ್ಲಿನ ಅಳತೆಯನ್ನು ಹೆಚ್ಚಿಗೆ ತೋರಿಸಿ ಗ್ರಾಹಕರಿಗೆ ಮೋಸ ಮಾಡಿ ಹೆಚ್ಚಿನ ಹಣವನ್ನು ಅಲ್ಲಿ ತಗೊಳ್ತಿದ್ದಾರೆ. ಮತ್ತು ಜೊತೆಗೆ ಇನ್ನೊಂದು ಏನಂತ ಹೇಳಿದ್ರೆ, ನಮ್ಮ ಇಳಕಲ್ ನಗರದ ಇಳಕಲಲ್ಲಿ ಸಿಗ್ತಕ್ಕಂಥ ಕಲ್ಲುಗಳನ್ನು ಬಿಟ್ಟು ಇನ್ನು ಹೊರ ರಾಜ್ಯದಿಂದ ಕಲ್ಲುಗಳು ಕೂಡ ಬರ್ತವೆ. ರಾಜಸ್ಥಾನ ಆ ಕಡೆ ಈ ಕಡೆ ಅಂತ ಹೇಳಿ ರಾಜಸ್ಥಾನ, ಆಂಧ್ರ, ತಮಿಳುನಾಡು, ಒಡಿಶಾದಿಂದ ಬರ್ತಕ್ಕಂಥ ಕಲ್ಲುಗಳನ್ನು ಕೂಡ ಇಲ್ಲಿ ಮಾರಾಟ ಮಾಡ್ತಾರೆ. ಅದರಲ್ಲೂ ಕೂಡ ಏನಾಗ್ತಿದೆ ಅಂತ ಹೇಳಿದ್ರೆ ಮೋಸ ಆಗ್ತಿದೆ. ಹೇಗೆ ಮೋಸ ಆಗ್ತಿದೆ ಅಂದ್ರೆ, ಸರ್ಕಾರಕ್ಕೆ ಕಟ್ಟಬೇಕಾದಂಥ ತೆರಿಗೆ ರೂಪದಲ್ಲಿ ಮೋಸ ಆಗ್ತಿದೆ. ಆ ಗಾಡಿಗಳಿಗೆ ಬಿಲ್ ಇರೋದಿಲ್ಲ ಮೊದಲನೇದಾಗಿ. ಆಮೇಲೆ ಬಿಲ್ ಹೇಗಿರುತ್ತೆ ಅಂತ ಹೇಳಿದ್ರೆ, ಪ್ಯಾನ್ ಕಾರ್ಡು, ಆಧಾರ್ ಕಾರ್ಡ್ ಮೇಲೆ ಬಿಲ್ಗಳನ್ನು ಮಾಡ್ಕೊಂಡು ಬರ್ತಾರೆ. ಇನ್ನೊಂದು, ಇಲ್ಲಿ ಕಲ್ಲು ಅಲ್ಲಿ ರಾಜಸ್ಥಾನ ಬಿಟ್ಟಿದೆ ಅಂತ ಹೇಳಿದ್ರೆ ಗದಗ ಹೋಗ್ತಿರುತ್ತೆ ಲಾರಿ, ಬಟ್ ಆ ಲೋಡ್ ಖಾಲಿ ಆಗೋದಿಲ್ಲಿ ಇಳಕಲ್ದಲ್ಲಿ. ಆ ಕೈ ಲೋಡ್ ಖಾಲಿ ಆದ ನಂತರ ಏನಾಗುತ್ತೆ ಅಂತ ಹೇಳಿದ್ರೆ ಆ ಬಿಲ್ಲನ್ನು ಕ್ಯಾನ್ಸಲ್ ಮಾಡಿಬಿಡ್ತಾರೆ. ಅಂದ್ರೆ ಎಲ್ಲೂ ಕೂಡ ಕಲ್ಲಿನ ವ್ಯವಹಾರ ನಡೆದಿಲ್ಲ ಅಂತೇಳಿ, ಕಲ್ಲಿನ ಮಾರಾಟದ ವ್ಯವಹಾರ ನಡೆದಿಲ್ಲ ಅಂತೇಳಿ ಸರ್ಕಾರಕ್ಕೆ ತೋರಿಸ್ತಾರೆ. ಆದ್ರೆ ಇಲ್ಲಿ ವ್ಯವಹಾರ ಆಗಿರುತ್ತೆ. ಹೀಗಾಗಿ ಸರ್ಕಾರಕ್ಕೂ ಕೂಡ ಕಟ್ಟತಕ್ಕಂಥ ತೆರಿಗೆ ರೂಪದಲ್ಲಿ ಮೋಸ ಆಗ್ತಿದೆ. ಒಟ್ಟಾರೆ ಏನಂತ ಹೇಳಿದ್ರೆ ವ್ಯವಹಾರ ಇಲ್ಲಿ ಆರಾಮಾಗಿ ಆಗ್ತಿದೆ, ಸರ್ಕಾರಕ್ಕೆ ಸೇರ್ಬೇಕಾದಂಥ ತೆರಿಗೆ ರೂಪ ಕರೆಕ್ಟಾಗಿ ಇಲ್ಲಿ ಸೇರ್ತಿಲ್ಲ. ಇನ್ನು ಜನರಿಗೆ ಇಲ್ಲಿ ಬರೆ ಬೀಳ್ತಾ ಇದೆ. ಆಮೇಲೆ ಇನ್ನು ಜನರು ಏನಂತ ಹೇಳಿದ್ರೆ ಜಿ ಜಿ ಎಸ್ ಟಿ ಬಿಲ್ಲಿಗೆ ಹೆದರ್ತಾರೆ. Eighty percent G S T bill, ಹದಿನೆಂಟು ಪರ್ಸೆಂಟ್ ಜಿ ಎಸ್ ಟಿ ಬಿಲ್ಲಿಗೆ ಹೆದ್ರಿ ಏನು ಮಾಡ್ಬಿಡ್ತಾರೆ, ಇದು ಹದಿನೆಂಟು ಪರ್ಸೆಂಟ್ ನಾವು ಕಲ್ಲು ತೊಗೊಂಡು ಮ್ಯಾಗ ಹದಿನೆಂಟು percent G G S T bill ಕಟ್ಬೇಕಂತೇಳಿ G S T bill ಬ್ಯಾಡ್ರಿ, ನಾವು ಹಂಗೆ ತೊಗೊಂಡು ಹೋಗ್ತೀವಿ ಅಂತ ಹೇಳ್ತಾರೆ. ಹಿಂಗೆ ತೊಗೊಂಡು ಹೋಗಾಗ ಏನಾಗತ್ತೆ ಅಂತ ಹೇಳಿದ್ರೆ, ಯಾರಾದರೂ ಪೊಲೀಸರು ಗಾಡಿ ಹಿಡಿದ್ರೆ ಅಲ್ಲಿ ಅವರು ಕೂಡ ದಂಡ ಕಟ್ಟಬೇಕು. ಒಟ್ಟಾರೆ ಏನಂತ ಹೇಳಿದ್ರೆ ಇದಕ್ಕೆ ಇರಬೇಕಾದಂಥ ಸೇಲ್ ಟ್ಯಾಕ್ಸ್ ಆಫೀಸರು, ನಮ್ಮ ದುರ್ದೈವ ಅಂತ ಅಂತ ಹೇಳಿದ್ರೆ ಹುನಗುಂದು ಇಳಕಲ್ ತಾಲೂಕು ನಡುವೆ ಒಬ್ಬ ಸೇಲ್ ಟ್ಯಾಕ್ಸ್ ಆಫೀಸರ್ ಕೂಡ ಇವತ್ತಿಲ್ಲ, ಇಲ್ಲಿಲ್ಲ. ಇದ್ರ ಬಗ್ಗೆ ಹಿಂದೆ ನಾವು ಎಷ್ಟೋ ಕೂಡ ಹೇಳಿದ್ರು ಕೂಡ ಯಾರು ಕ್ಯಾರ್ ಅಂತಿಲ್ಲ. ಮತ್ತು ಅವ್ರಿಗೆ ನಾವು ಫೋನ್ ಮಾಡಿ ಇಲ್ಲಿ ಏನಾದ್ರು ಈ ಥರದ ವ್ಯವಹಾರಗಳು ಆಗ್ತಿದೆ ಅಂತ ತಿಳಿಸಿ ಹೇಳಿದ್ರೆ, ನಾವು ಅಲ್ಲಿ ಹೋಗಿ ತಿರ್ಗಾ ಹೊಳ್ ನೋಡಿದ್ರೆ ಆ ವ್ಯವಹಾರ ಅವರೇ ಫೋನ್ ಹಚ್ಚಿ ಹೇಳಿದ್ರೆ, ಹಿಂಗತೆ ಕಾಲ್ ಮಾಡಿದ್ರು, ಹಿಂಗತೆ ಫೋನ್ ಮಾಡಿದ್ರು, ನಮ್ಗೆ ಹಿಂಗತೆ ವಿಷಯನ ಹೇಳಿದ್ರು, ಎಚ್ಚೆತ್ಕೊಳ್ಳು ಅಂತ ಹೇಳ್ತಾರೆ.
ಎಚ್ಚೆತ್ತು ಕೊಡ್ರಿ ನೀವು ಅಂತಂದು.
ಅಂದ್ರೆ ಅವ್ರಿಗೆ ಅವ್ರಿಗೆ ಆಲ್ರೆಡಿ ಏನೋ ಒಂದು ಸಂಬಂಧ ಬ ಬೆಳೆದ್ಬಿಟ್ಟಿದೆ. ಹೀಗಾಗಿ ಇಲ್ಲಿ ಮೋಸ ಆಗ್ತಿರೋದಂತೂ ಖಂಡಿತ ಸರ್. ಹೀಗಾಗಿ ನಾವು ಇದನ್ನ ನಿಮ್ಗೆ ಒಟ್ಟಾರೆ ನಾವು ತಿಳಿಸಿ ಹೇಳೋದು ಏನಂತ ಹೇಳಿದ್ರೆ, ಇದಕ್ಕೆ ತಡೆ ಆಗಬೇಕು ಅಂತ ಹೇಳಿದ್ರೆ ಚೆಕ್ ಪೋಸ್ಟ್ಗಳು ಆಗಲೇಬೇಕು. ಎಲ್ಲೆಲ್ಲಿ ಚೆಕ್ ಪೋಸ್ಟ್ ಆಗಬೇಕು ಅಂತ ನಾವು ನಿಮಗೆ ತಿಳಿಸಿದ್ವಿ. ಆದರೂ ಕೂಡ ಮತ್ತೊಮ್ಮೆ ಹೇಳ್ತೀನಿ, ಇಳಕಲ್ ತಾಲೂಕಿನಲ್ಲಿ ಒಟ್ಟು ನಾಲ್ಕು ಚೆಕ್ ಪೋಸ್ಟ್ ಆಗಬೇಕು. ಒಂದು ಬಂದು ದೇವರ ದಾಸಿಮಯ್ಯ ವೃತ್ತ ಅನಂತ ಸಾಗರ್ ರೋಡಲ್ಲಿ, ಆಮೇಲೆ ಒಂದು ಹುಲ್ಗೇರಿ ರೋಡಲ್ಲಿ, ಒಂದು ಬಲ್ಕುಂದಿ ಸರ್ಕಾರಿ ಶಾಲೆ ಹತ್ರ, ಇನ್ನೊಂದು ನಿಜಶರಣ ಹೇಮರೆಡ್ಡಿ ವೃತ್ತ ಸಿದ್ಧಾರ್ಥ ಶಾಲೆ ಹತ್ರ. ಇದು ಹುನಗುಂದಲ್ಲಿ ಎರಡು ಚೆಕ್ ಪೋಸ್ಟ್ ಆಗಬೇಕು. ಕೆ ಬಿ ಸ್ಟೇಷನ್ ಪಕ್ಕ, ಇನ್ನೊಂದು ಮುದ್ದೇಬಿಹಾಳ ರೋಡ್ ರಾಷ್ಟ್ರೀಯ ಹೆದ್ದಾರಿ ಇವತ್ತು ಅಲ್ಲೊಂದು ಕ್ರಾಸ್ ಇದ್ರೆ ಅಲ್ಲೊಂದು ಎರಡು ಚೆಕ್ ಪೋಸ್ಟ್ಗಳನ್ನು ಮಾಡಬೇಕು. ಈ ಎರಡು ಆರು ಚೆಕ್ ಪೋಸ್ಟ್ಗಳನ್ನು ಹುನಗುಂದು ಇಳಕಲ್ ಅವಳಿ ತಾಲೂಕುಗಳಲ್ಲಿ ಈ ಆರು ಚೆಕ್ ಪೋಸ್ಟ್ಗಳನ್ನು ಹದಿನೈದು ದಿನದ ಒಳಗಾಗಿ ನೀವು ಮಾಡಿದ್ದೇ ಆದರೆ ನಾವು ನಿಮಗೆ ಕೃತಜ್ಞತೆಯನ್ನು ಸಲ್ಲಿಸ್ತೀವಿ. ಇಲ್ಲ ಅಂತ ಹೇಳಿದ್ರೆ ಮುಂದಿನ ದಿನಮಾನ ದಿನಮಾನಗಳಲ್ಲಿ ಇದು ಉಗ್ರ ರೂಪದ ಹೋರಾಟವನ್ನು ತಗೊಳ್ಳೋಕ್ಕೆ ನೀವೇ ಕಾರಣೀಕರ್ತರಾಗ್ತೀವಿ. ಮುಂದೆ ಏನೇ ಗಲಭೆಗಳಾದ್ರೂ ಅದಕ್ಕೆ ನೇರ ನೇರವಾಗಿ ನೀವೇ ಅದಕ್ಕೆ ಹೊಣೆಗಾರರಾಗಿರ್ತೀರಿ ಅಂತ ನಾವು ಈ ಮೂಲಕ ಹೇಳಿ ಹೇಳಿಕೆ ಇಷ್ಟಪಡ್ತೀವಿ.
ಕ್ಕೆ ಹುನಗುಂದ ಮತ್ತು ಇಳಕಲ್ ತಾಲೂಕ ಆ, ಘಟಕ ಕಚೇರಿಗೆ ಬಂದು ಆ, ಮನವಿ ಪತ್ರವನ್ನು ಸಲ್ಲಿಸಿದ್ದಾರೆ. ಈ ಮನವಿ ಪತ್ರವನ್ನು ನಾನು ತಾಲೂಕು ಆಡಳಿತದಿಂದ ಸ್ವೀಕರಿಸಿದ್ದೀನಿ. ಮನವಿ ಪತ್ರದಲ್ಲಿ ವಿಷಯದ ಕುರಿತಂತೆ ಆ, ಏನು ಈ ಮನವಿ ಪತ್ರದಲ್ಲಿ ಏನೇನು ಪಾಯಿಂಟ್ಸ್ಗಳಿದಾವೆ, ಇದರ ಬಗ್ಗೆ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಆ, ಸೂಕ್ತ ಕ್ರಮ ಕೈಗೊಳ್ಳಕ್ಕೆ ಮತ್ತು ಸೂಕ್ತ ನಿರ್ದೇಶನಕ್ಕಾಗಿ ನಾವು ಇವತ್ತು ಕಳಿಸ್ತೀವಿ. ಆ, ಇದರಲ್ಲಿ ಏನೇನು ಪಾಯಿಂಟ್ಸ್ಗಳಿದಾವು, ಗ್ರಾನೈಟ್ಸ್ ಓನರ್ಸ್ ಯಾರ್ಯಾರಿದ್ದಾರೆ ಅವ್ರದ್ದು ಕರೆದು ಸಹಿತ ಇದ್ರ ಬಗ್ಗೆ ನಾನು ಮಾತಾಡೋಕ್ಕೆ ಕ್ರಮ ವಹಿಸ್ತೇನೆ.
ಇಲ್ಲ ಸರ್, ನಾವು ಇನ್ನೊಂದು ಹೇಳಿ ಚೆಕ್ ಪೋಸ್ಟ್ ಒಂದು ಹೇಳಿ ಸರ್.
ಅದೇ ಚೆಕ್ ಪೋಸ್ಟ್ ಇದು, ಅದೇ ಇದು ಈ ವಿಷಯ ಸಂಪೂರ್ಣವಾಗಿ ವಿಷಯದ ಬಗ್ಗೆ ಮಾನ್ಯ ಜಿಲ್ಲಾಧಿಕಾರಿಗಳು ಚರ್ಚಿಸಿ ಕ್ರಮ ಕೈಗೊಳ್ಳಿ ಎಲ್ಲರೂ ಬಂದು.